ಗೈಸ್, ಇದು ನಾನು ರೀಸೆಂಟಾಗಿ ಬೈ ಮಾಡಿದ್ದು. ಕೂದಲು ತುಂಬ ಚೆನ್ನಾಗಿ ಬರ್ತಾ ಇದೆ, ಬಟ್ ಏನೊಂದು ಪ್ರಾಬ್ಲಮ್ ಅಂತಂದರೆ, ಸೊ ಇವಾಗ ಎಲ್ಲರೂ ರೆಡಿ ಆಗಿದಾಯಿತು. ಶುಕಿ, ಗಾನವಿ, ರಶ್ಮಿ. ಹಿಂಗೆ ಇಣ್ಕಿ ನೋಡು, ಮಮ್ಮನ್ ನೋಡು.
Hello guys, welcome back to my channel Dee vlogs Kannada. ಇವತ್ತಿನ ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಇವತ್ತಿನ ಡೇ ಬಂದುಬಿಟ್ಟು ನಮ್ಮ ತೋಟದ ಹತ್ರ ಹೋಗ್ತಾ ಇದ್ದೀವಿ. ಸೊ ಹಾಗೆ ವ್ಲಾಗ್ ಮಾಡೋಣ ಅಂದ್ಬಿಟ್ಟು ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಆ್ಯಕ್ಚುಲಿ ಅವತ್ತು ಬೋರಿಂಗ್ ಬೋರಿಂಗ್ ಆಗಿತ್ತು ಡೇ ಅಂದ್ಬಿಟ್ಟು ನಾವು ತೋಟದ ಹತ್ರ ಎಲ್ಲ ಹೋಗಿ ಬರೋಣ ಅಂದ್ಬಿಟ್ಟು ಹೋಗಿದ್ದು.
ಸೊ ಗಾಯಸ್, ಇವಾಗ ನಾವು ತೋಟದ ಹತ್ರ ಬಂದಿದ್ದೀವಿ. ಏನಕ್ಕೆ ಅಂತಂದರೆ,
ಮಳೆಗೆಲ್ಲ ನೆಂದೋಗೈತೆ ಪಾಪ. ಮಳೆ ಏನಕ್ಕಾದ್ರೂ ಬರ್ತೈತೆ.
ಸೊ ನಮ್ಮ ಮಾವ ಅವ್ರು ಇಲ್ಲಿ ಕಬ್ಬೆಲ್ಲ ಬೆಳೆದಿದ್ದಾರೆ. ನಮ್ಮ ಮಾವ ಇಂದ ಮಾನ ನೀನು ಒಳ್ಳೆ ಹಿಂಗೆ ಕಾಣಿಸ್ತಾ ಇದ್ದೀನಿ.
ಇದು ನಮ್ದೇ ನೋಡಕ್ಕ ಗದ್ದೆ, ನಮ್ದೇ ಗದ್ದೆ ನೋಡು, ಎಲ್ಲ ಕುಯ್ದಾಕ್ಬಿಟ್ಟವ್ರೆ
ಸೊ ನೋಡ್ತೀನಿ ಇರಿ, ಗದ್ದೆ ಎಲ್ಲ ಕುಯ್ದಿದ್ದಾರೆ ಗದ್ದೆ.
ಪಾಪ. ಮಳೆ ಬೀಳ್ತೈತೆ.
ಸೊ ಗೈಸ್, ಇದೇ ತೋಟ. ಇದು ಅದೇನಂತ ನಂಗೆ ಗೊತ್ತಿಲ್ಲ, ಅದೆಲ್ಲ ಮಾಡಿದ್ದಾರೆ, ರಾಗಿ ಎಲ್ಲ ಕುಯ್ದಿದ್ದಾರೆ.
ಆಹಾ, ನೆಲ್ಲಿದ್ದು ಗದ್ದೆ.
ನೆಲ್ಲಂತ ಗೈಸ್. ಅಲ್ಲಿ ನೋಡಿ ನಮ್ಮ ಮಾವ ಯಾರೋ ಆಂಟಿ ಜೊತೆ ಮಾತಾಡ್ತಾ ಇದ್ದಾರೆ. Wow, beautiful. ಕೆಲಸ ಮಾಡೋರು ಗೈಸ್.
ನೋಡಿ ಗೈಸ್, ಅದೇ ಕಬ್ಬು. ಬೇಕಂದ್ರೆ ಬನ್ನಿ
ಹಂಗೆಲ್ಲ ತಪ್ಪು ತಿಳ್ಕೊಬೇಡಿ ನಮ್ಮ ಮಾವನ, ನಾನೇ ತಿಳ್ಕೊತಾ ಇದ್ದೀನಲ್ಲ, I am sorry.
ಅಕ್ಕ, ಹೇಳು ಬೇಕಂದ್ರೆ ಬರಕ್ ಹೇಳು.
ಹಾಂ ಗೈಸ್, ನೋಡಿ ಗೈಸ್, ನಮ್ಮ ಮಾವ ಅವರು ಕಬ್ಬು ಬೆಳೆದಿದ್ದಾರೆ. ಇದು ಬಂದ್ಬಿಟ್ಟು ಹಿರಂಡಲ್ಲಿ ಲೊಕೇಶನು. ನಿಮಗೆ ಕಬ್ಬು ಬೇಕಂದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ.
ಕೇಳ ಕೇಳು.
ಹಾಂ, ಕಾಮೆಂಟಲ್ಲಿ ಕೇಳಿ ನನಗೆ, ಅಥವಾ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ಸೊ ಬನ್ನಿ, ಸಪೋರ್ಟ್ ಮಾಡಿ. ಕಷ್ಟಪಟ್ಟು ಒಂದು ವರ್ಷದ ಬೆಳೆ ಮಾಡಿದ್ದಾರೆ ನಮ್ಮ ಮಾಮ. So yeah yeah guys, let's go. Actually ನಾವು ಇಲ್ಲೆಲ್ಲ ಬರೋದು ಕಡಿಮೆ ಗೈಸ್, ಅಮ್ಮನೂ ಬರಲ್ಲ ಹೇಳ್ಬೇಕಂತಂದರೆ, ಯಾರೂ ಬರಲ್ಲ ಇಲ್ಲಿ.
ಕಬ್ಬಾಕ್ದಾಗಿಂದ ಫಸ್ಟ್ ಟೈಮ್ ಇವಾಗ ನೋಡ್ತಾ ಇರೋದು ಕೂಡ.
ಹ್ಞೂ, ಫಸ್ಟ್ ಟೈಮ್
ಹೋದ್ ವರ್ಷ ಬಂದಿದ್ ನಾವಿಬ್ರು, ಈ ವರ್ಷ ಬರ್ತಾ ಇರೋದು.
ಬರ್ತಾ ಇದ್ದೀರಿ ಅಷ್ಟೇ. ಅದು ಇದು ಕಾಯಿ ಬಿಟ್ಟಿರ್ತೈತೆ, ಎತ್ಕೊಂಡು ಹೋಗಕ್ಕೆ ಬಂದಿದ್ದೀರಿ. ಇಲ್ಲಾಂದರೆ ಇಲ್ಲಿ ತಲೆ ಹಾಕು ಕೂಡ ಬರಲ್ಲ ನಾವು. ಬನ್ನಿ ಹೋಗೋಣ. ಸೊ ಗಾಯ್ಸ್ ನೋಡಿ ಗಾಯ್ಸ್, ನಾವು ಬಂದಿದ್ರಿ, ಅಣ್ಣೆ ಆಗಿಲ್ಲ, ಎಲ್ಲ ಕಾಯಿ ಕಾಯಿ.
ಒಂದೊಂದು ಐತೆ
ಒಂದು ಒಂದು ಇದೆ ಅಷ್ಟೇ ಅಂತೆ.
ನೋಡು.
ಬಾ ತಿನ್ಕೊಂಡು ಹೋಗೋಣ. ಅದನ್ನೇ ಕೊಡು ನಂಗೊಂದು. ಅವಳು ನಾನೇ ಕಿತ್ಕೊಂಬಿಟ್ಟೆ ಗೈಸ್. ನಾವಿಬ್ಬರೇ ಗೈಸ್ ಹಿಂಗೆಲ್ಲ ಆಯ್ಕೊಂಡು ಕಿತ್ಕೊಂಡೆಲ್ಲ ತಿನ್ನೋದು.
ಬಾಯ್ಕೊಳೋದು ಅಂತಲ್ಲ ಗೈಸ್, ಅದು
ಅದು ನಮ್ಮ ವೈಬು ಗೈಸ್, ನಮ್ಮಿಬ್ಬರು ವೈಬ್ ಮ್ಯಾಚ್ ಆತೈತಿ.
ಸೀಸನಲ್ ಫ್ರೂಟ್ ತಿನ್ನೋದು ನಾವು.
ಎಂಜಾಯ್ ಮಾಡ್ತೀವಿ ನಾವು ನೇಚರ್ನ.
ಬಿಡೋದು ಏನು ಕೇಳಿ ಅದು ತಿನ್ನೋದು.
ಏನಂತೀಯ? ಹ್ಯೂಮನ್ಸ್ ತಿನ್ನಲಿ ಅಂತ ಹೇಳಿ. ಹ್ಞೂ ಸೋ ಯಮ್ಮಿ. ನಂಗೆ ಈ ಥರ ಹುಳಿ ಹುಳಿದೆಲ್ಲ ಇಷ್ಟ ಅಂತ ಏನೇನೋ ಕೊಟ್ಟರೆ ತಿನ್ನಲ್ಲ. ಸೊ ಇದು ಟೋಟಲಿ ಮೈ ವೈಬ್ ಅಂತ ಹೇಳ್ಬೋದು. ನಂಗೆ ಸಖತ್ ಇಷ್ಟ ಈ ಥರದ್ದೆಲ್ಲ.
ಕಣ ಮಾಡ್ತಾರ.
ಹ್ಞೂ ಇದು ಕಣ ಮಾಡ್ತಾರಂತೆ ನೋಡಿ ಗೈಸ್. ಫುಲ್ ಫೋರ್ಸಾಗಿ ಬರ್ತಾಯಿದ್ದಾರೆ ನಮ್ಮ ಮಾವ. ಎಷ್ಟು ಬ್ಯೂಟಿಫುಲ್ ಅಲ್ಲ ನೇಚರು. ಹಾ ಪಿಕಾಕು ಎಲ್ಲಿ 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 ಎಲ್ಲೇ ನಂಗೆ ಮಾತ್ರ ಕಣ್
ಪಿಕಾಕ್ ಕಾಣಿಸ್ತಾ ಇಲ್ಲ ಇರು. ಅಲ್ಲಿ ಯಾರೋ ಹೋಗೆ
ಅಲ್ಲೆಲ್ಲ ಹೋಗೋದು ಬೇಡಮ್ಮು.
ಓದ್ತಾನೆ. ಅಲ್ಲ ಅಲ್ಲ ಅಲ್ಲ,
ಅದು ನಾನು ಈಗಲೇ ನೋಡಿ ಪಿಕಾಕ್ ಹಾಕೊಂಬಿಟ್ಟೆ.
ನಾನು ಇದನ್ನ ನೋಡಿದ್ದೆ.
ಓಕೆ ಗಾಯ್ಸ್, ಇವಾಗ ನಾವು ಒಂದು ಹತ್ತಾದರೂ ಸಿಕ್ಕಲಿ ನಮ್ಗೆ ತಿನ್ಬೇಕು ಅನಿಸ್ತಾ ಇದೆ ಗೈಸ್ ನನಗೆ.
ಅದೇನೋ
ಸೊ ಗೈಸ್, ಇದರಲ್ಲಿ ಏನು ಏನು ಕಾಣಿಸ್ತಾ ಇಲ್ಲ ಗೈಸ್ ನಮಗೆ. ಮನೆಗೆ ಹೋಗೋಣ ಬಾಮ್ಮು.
ಭಗವಂತ.
ಅಟ್ಲೀಸ್ಟು ಇದು ಕಾಯಿ ಎತ್ಕೋ, ಅದೇನಾದರೂ ಒಗ್ಗರಣೆ ಪು ಪಿಕ್ಕಲ್ ಹಾಕೊಂತೀನಿ ನಾನು.
ಹಾ, ಕಾಯಿ ಉದುರ್ಸ್ಬೇಕು
ಹ್ಞೂ ಅಮ್ಮು, ಇಲ್ಲೇ ಬಿದ್ದೈತಲ್ಲ ಅಮ್ಮು.
ಎಲ್ಲಿ?
ಏನೋ ಗೈಸ್, ಇದು ಚಿಕ್ಕ ವಯಸ್ಸಲ್ಲಿದ್ದಾಗ ಇದರಲ್ಲಿ ಜ್ಯುವೆಲ್ಸ್ ಎಲ್ಲ ಮಾಡಿ ಹಾಕೊತಾ ಇದ್ವಲ್ಲ, ಈ ಥರ ಮತ್ತು ಈ ಥರ ವಾಲೆ ಎಲ್ಲ ಹಾಕೊತಾ ಇದ್ವಿ.
ಹ್ಮ್
ಸೊ ಇವಾಗೆಲ್ಲ ಹಾಕೊಂಡ್ರೆ ಸಿಕ್ಕಾಪಟ್ಟೆ ಫನ್ನಿಯಾಗಿ ಕಾಣಿಸ್ತೀವಿ. So yeah, let's go home. ಹುಡ್ಕಿ ಹುಡ್ಕಿ ಸಾಕಾಯಿತು, ಬಟ್ ಸಿಗಲಿಲ್ಲ. ಸಿಕ್ಕಿರೋದೊಂದಿಷ್ಟು. Let's go home.
ಬಾ.
ಬಾ. ಈ ಗಿಡ ಹತ್ತೋ ಥರ ಇದ್ದಿದ್ರೆ ಕಿತ್ಬಿಡ್ಬೋದಾಯಿತು. ಹಿಂಗೆ ರಪಕ್ಕಂತ ಹತ್ಬಿಟ್ಟು ಹತ್ತಿದ್ರೆ ಮುಳ್ಳಿರ್ಬೋದು ಅದ್ರಾಗಲ್ಲ.
ಹ್ಮ್ ಆಯ್ತಾ.
ಎಸ್ ಗಾಯ್ಸ್, ಸಖತ್ತಾಗಿ ಕಾಣಿಸ್ತು.
ಮಾ ಸೊಳ್ಳೆಗಳು ನಡಿಯಕ್ಕ.
ಹೋಗ್ಬಿಟ್ಟು ನಾನು ರೆಸಿಪಿ ಮಾಡ್ತೀನಿ. ಆ ರೆಸಿಪಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ಓಕೆನಾ? Let's go. ಹೋಗಿ ನಾನು ಫ್ರೆಶ್ ಅಪ್ ಆಗಬೇಕು, ಇನ್ನು ಫ್ರೆಶ್ ಅಪ್ ಕೂಡ ಆಗಿಲ್ಲ. ಆ್ಯಂಡ್ ಎಸ್, ಮನೆಗೆ ಹೋಗ್ಬಿಟ್ಟು ಸಿಗ್ತೀನಿ ನಿಮಗೆ. ಬಾಯ್.
ನೋಡಿ ಗಾಯ್ಸ್, ಸಿಕ್ಕಿದೆ ಸ್ವಲ್ಪ. ಪಲ್ಲವಿ ಉದುರ್ಸಕ್ಕೆಲ್ಲ ಇಲ್ಲೇ ಬಿದ್ದೈತೆ ನೋಡಮ್ಮ, ಇಲ್ಲೊಂದೈತೆ ನೋಡಮ್ಮ, ಇಲ್ಲೈತೆ ನೋಡಮ್ಮ.
ಹೊಡ್ದೆ.
ಚೆನ್ನಾಗಿ ವಾಶ್ ಮಾಡು. ಇದು ಯಾವ ಥರ ಇರುತ್ತೆ ಗೊತ್ತಾ ಗೈಸ್? ಆವಾಗ ಕಲ್ಪನಾ ಅನ್ನೋ ಒಂದು ಇದು ಬರ್ತಾಯಿತ್ತು.
ಹ್ಮ್
ಹ್ಞೂ ಇವಾಗ ಸ್ನ್ಯಾಕ್ಸ್ ಎಲ್ಲ ನಾವು ಈ ಅಂಗಡಿಗಳಲ್ಲಿ ಥರ ತಗೊತೀರಿ, ಅದೇ ಥರ ಇರುತ್ತೆ ಇದು. ಆ್ಯಕ್ಚುಲಿ ಈ ಸೀಸನ್ ಬಂದಾಗೆಲ್ಲ ಬರ್ತೀವಿ. ಫುಲ್ಲು ಒಂಥರ ಹುಳಿ ಹುಳಿ, ಹ್ಞೂ ಸ್ವೀಟ್ ಅಂತ ಹೇಳೋಕ್ಕಾಗಲ್ಲ, ಸ್ವೀಟ್ ಇರುತ್ತೆ ಬಟ್ ಸ್ವೀಟ್ ಅಲ್ಲ ಅದು, ಆ ಥರ. ಆ್ಯಕ್ಚುಲಿ ಇದು ಕಮರ್ಷಿಯಲ್ ಸ್ಟ್ರೀಟಲ್ಲಿ ಮತ್ತು ಚಿಕ್ಕಪೇಟೆ ಶಾಪಿಂಗ್ ಹೋದಾಗ ಅಲ್ಲೆಲ್ಲ ಮಾರ್ತಾ ಇರ್ತಾರೆ ಅದು ಇದು. ಏನು ವಾಶ್ ಮಾಡಿಬಿಟ್ಟು ಚೆನ್ನಾಗಿ ಉಪ್ಪಲ್ಲಿ ಆಮೇಲೆ ಮಾಡಬೇಕಾಗುತ್ತೆ ಅಡುಗೆ. ಅಡುಗೆ ಎಲ್ಲ ಉಪ್ಪಿನಕಾಯಿ. Let's see, hopefully ಚೆನ್ನಾಗಿ ಬರುತ್ತೆ ಅಂತ. ಚೆನ್ನಾಗಿ ಬಂದಿಲ್ಲ ಅಂದರೆ ಅಮ್ಮು ನನ್ನ ಸರಿಯಾಗಿ ಬೈಕೊಂತಾಳೆ
ಚೆನ್ನಾಗ್ ಬಂದಿಲ್ಲ ಅಂದ್ರೆ ಇನ್ನೊಂದ್ಸರಿ ಬರ್ತೀರ ಅಷ್ಟೇ.
ಅಷ್ಟೇ. ನಮ್ಮ ಪ್ರಯತ್ನ ಮಾತ್ರ ಬಿಡಲ್ಲ ಈ ಥರದ್ರಲ್ಲಿ.
ಹೂವ ಎಷ್ಟೊಂದ್ ಬಿಟ್ಟೈತೆ.
ಏನು ಇದು?
ಪರ್ಪಲ್
ಅದೇ ದೇವ್ರಿಗೆ ಹಾಕ್ತಾರಲ್ಲ ಹೂವನ್ನ ಇದು.
ಹೆಸ್ರು ಗೊತ್ತಿಲ್ಲ, ಪರ್ಪಲ್
ಹ್ಮ್ ಅದಲ್ಲಲೇ, ಅದಿನ್ನ ಡಾರ್ಕ್ ಪರ್ಪಲ್ ಇರ್ತೈತೆ.
ಆ್ಯಕ್ಚುಲಿ ಏನು ಗೊತ್ತಾ, ನಾನು ಉಪ್ಪಿನಕಾಯಿ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ರೆಸಿಪಿನ ನಾನು ನೆಕ್ಸ್ಟು ಇನ್ನೊಂದು ಸರಿ ಮಾಡಿದಾಗ ಶೇರ್ ಮಾಡ್ಕೊಳ್ತೀನಿ. ಇದು ಫುಲ್ ಖಾಲಿ ಆಯಿತು, ಇನ್ನೊಂದು ಸರಿ ಮಾಡಬೇಕು ಅಂದ್ಕೊಂಡಿದ್ದೀವಿ. ಮಾಡಿದಾಗ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡಿದೆ ನೆಕ್ಸ್ಟ್ ಡೇ ಇದು.
ಗೈಸ್, ಇವಾಗ ನಮ್ಮ ಮಮ್ಮಿ ಬಿರಿಯಾನಿ ಮಾಡ್ತಾ ಇದ್ದಾರೆ. ಆಕ್ಚುಲಿ ಏನು ಬಿರಿಯಾನಿ ಮತ್ತೆ ಏನಮ್ಮ ಕಬಾಬ್ ಕಬಾಬ್ ಮಾಡ್ತಾ ಇದ್ದಾರೆ. ಇದು ಮಲ್ಲಿಕಾ ಸ್ಟೈಲ್ ಬಿರಿಯಾನಿ ಅಂತೆ. Let's see. Yummy. Oh, it's musty.
ಕಬಾಬ್ಗೂ ಕೂಡ ರೆಡಿ ಮಾಡಿದ್ದಾರೆ.
ಹಾಗೆ ನಮ್ಮ ಮಮ್ಮಿ ಬಿರಿಯಾನಿ ಮಾಡಿದರು. ಯಾವಾಗಲೂ ಬಿರಿಯಾನಿ ತುಂಬ ಚೆನ್ನಾಗಿ ಮಾಡ್ತಾರೆ ನಮ್ಮ ಮಮ್ಮಿ. ಇವತ್ತೇನೋ ಓಕೆ ಓಕೆ ಆಗಿತ್ತು ಅಷ್ಟೇ, ನನಗೇನು ಅಷ್ಟೊಂದೇನು ಇಷ್ಟ ಆಗಲಿಲ್ಲ, ಯಾಕಂದರೆ ಸ್ಪೈಸಿಯಾಗಿರಲಿಲ್ಲ ಅದು.
ಸೊ ಗೈಸ್, ಇವಾಗ ನಾವು ಆಚೆ ಹೋಗೋಣ ಅಂದ್ಬಿಟ್ಟು ರೆಡಿ ಆಗಿದ್ದೀವಿ. ಸೊ ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಏನಿದು ಮಸ್ಕರಲ್ಲೇ? ಸೊ ಯಾ, ಬ್ಲಷ್ ಎಲ್ಲ ಹಾಕ್ಕೊಂಡು ಫುಲ್ ರೆಡಿ ರೆಡಿ. ಇವಾಗ ನಾವು ಆಚೆ ಹೋಗ್ತಾ ಇದ್ದೀವಿ. ಮೂವರು ಕೂಡ ಹೋಗ್ತಾ ಇದ್ದೀವಿ. ನಾನು, ನಮ್ಮಕ್ಕ, ರಶ್ಮಿ, ಶುಕಿ, ಆಟೋ ಆಟೋ ಇಷ್ಟೇ. Let's go. ಬೊಟ್ಟಿಟ್ಕೊಳ್ಳೋದ ಬೇಡ ಗೊತ್ತಿಲ್ಲ, ನೋಡೋಣ. Let's see. So ಇವಾಗ ಎಲ್ಲರೂ ರೆಡಿ ಆಗಿದ್ದಾಯಿತು. ಶುಕಿ, ಗಾನವಿ, ರಶ್ಮಿ ಎಲ್ಲರೂ ಕೂಡ ರೆಡಿ ಆಗಿದ್ದಾಯಿತು. ನಾನು ಕೂಡ ರೆಡಿ ಆಗಿದ್ದಾಯಿತು.
ಇರು ಕಂದ, ನೋಡ್ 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 ನೋಡು.
ಊಟ ಊಟ ಕೂಡ ಮಾಡಿದ್ವಿ, ಇಲ್ಲೇ ಮನೆಯಲ್ಲೇ ಮಾಡ್ಕೊಂಡಿದ್ದೀವಿ. Let's see, ಅಲ್ಲೇ ಏನಾದರೂ ಸ್ನ್ಯಾಕ್ಸ್ ತಿನ್ನಬೇಕು ಅಂತ ಅನಿಸಿದ್ರೆ ಮಾತ್ರ ತಿಂತೀವಿ, ಇಲ್ಲ ಅಂತಂದರೆ ತಿನ್ನೋದಕ್ಕೆ ಹೋಗಲ್ಲ. ಇಲ್ಲಿ ನಮ್ಮ ಶುಕಿ ಲಿಪ್ಸ್ಟಿಕ್ ಹಾಕೊಂಬೇಡ ಹಾಕೊಂಬೇಡ ಅಂದರು ಹಾಕ್ಸ್ಕೊಳ್ತಾಳೆ ಗೈಸ್. ಕೆನ್ಸಿ ನನ್ನ ಸ್ಕಿನ್ನಲ್ಲಿ ಪಿಂಪಲ್ಸ್ ಎಲ್ಲ ಬಂದ್ಬಿಟ್ಟಿದೆ. ಇಲ್ಲಿ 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 ಎಲ್ಲ ಫುಲ್ ಇಲ್ಲಿ ಜಾಸ್ತಿ ಬಂದ್ಬಿಟ್ಟಿದೆ. ಬಟ್ it's okay, ಹೋಗುತ್ತೆ. ಇವಾಗ ನಾವು ರೆಡಿ ಆಗಿದ್ದಾಯಿತು. ಹೋಗಿ ಏನೇನು ಶಾಪ್ ಮಾಡಬೇಕು ಮತ್ತು let's see ಏನೇನು ಮಾಡ್ತೀವಿ ಇವತ್ತು ಅಂತ ಹೇಳಿ.
ಇರು ಇರು, ಅದ್ ನೀನ್ ಮಾಡ್ಬೇಕದು, ಹಿಂಗ್ ಮಾಡ್ಬೇಕದು. ಬೈಲಿ, ನಾನ್ ಮಾಡ್ತೀನಿ ಬಾ, ಚಿಚ್ಚಿ ಮಾಡ್ತೀನಿ ಬಾ.
ರೆಡಿ ಹಾಕಿ ಇವಾಗ ಹೋಗ್ತಾ ಇದ್ದೀವಿ. ಹ್ಞೂ, ಮುಖ ಮಾತ್ರ ಕಪ್ಪು ಕಾಣಿಸ್ತಾ ಇದೆಯಾ? It's okay, ಹೇಳ್ತೀನಿ it's okay ಅಂತೀನಿ, ಅದೇನು ಕತೆನ. ಟೋಟ್ ಬ್ಯಾಗೆಲ್ಲ ಹಾಕ್ಕೊಂಡಿದ್ದೀನಿ ನೋಡಿ ಗಾಯ್ಸ್.
ಆ್ಯಂಡ್ ಕಾರಲ್ಲಿ ಹೋಗುವಾಗ ಏನಾಯಿತು ಗೊತ್ತಾ, ನಾನು ಯೂಶ್ವಲಿ ಫ್ರಂಟ್ ಸೀಟಲ್ಲಿ ಕೂತ್ಕೊಳ್ಳಲ್ಲ. ಕೂತ್ಕೊಂಡಾಗ ನಂಗೆ ಒಂಥರ ವಾಮಿಟ್ ಸೆನ್ಸೇಷನ್ ಆ ಥರ ಫೀಲ್ ಆಗುತ್ತೆ. ಅದಕ್ಕೋಸ್ಕರ ನಾನು ಯೂಶ್ವಲಿ ಮುಂದೆ ಕೂತ್ಕೊಳ್ಳೋದಕ್ಕೆ ಹೋಗಲ್ಲ. ಏನಾಯ್ತು ಅಂತಂದರೆ ಗಾನವಿ, ರಶ್ಮಿ ಮೂವರು ಹಿಂದೆ ಕೂತ್ಕೊಂಡ್ರು, ನಾನು ಇಲ್ಲಿ ಕೂತ್ಕೊಳ್ಳೇಬೇಕಾಗಿತ್ತು. ಹೋಗಿ ಕೂತ್ಕೊಂಡ್ರೆ ನನಗೂ ಸ್ವಲ್ಪ ದೂರನೇ ಇರೋದು, ಹೋಗೋಷ್ಟರಲ್ಲೇ ಒಂಥರ ಟಯರ್ಡ್ ಟಯರ್ಡ್ ಫೀಲ್ ಆಗ್ತಾಯಿತ್ತು. ಆಮೇಲೆ ಆಚೆ ಇಳ್ದಿದ ತಕ್ಷಣ ನನಗೇನೋ ರಿಲ್ಯಾಕ್ಸಿಂಗ್ ಫೀಲ್ ಆಯಿತು. ಅದರಲ್ಲಿ ಅದು ಕಾರ್ ಫ್ರೆಶ್ನರ್ಸ್ ಎಲ್ಲ ಬರುತ್ತಲ್ಲ, ಅದು ಬೇರೆ ಇಟ್ಬಿಟ್ಟಿದ್ರು. ಫುಲ್ ಟಯರ್ಡ್ ಆಗೋಯ್ತು ನನಗೆ. ಗಾನವಿ ಅವ್ರ ಕಾರಲ್ಲೂ ಇಟ್ಟಿರ್ತಾಯಿದ್ರು ಮುಂಚೆ ಕಾರ್ ಫ್ರೆಶ್ನರ್ಸ್ ಏನಿದೆ ಅದನ್ನೆಲ್ಲ ಇಟ್ಟಿರ್ತಾಯಿದ್ರು. ನಾನು ಹೋಗ್ತೀನಿ ಅಂದ್ಬಿಟ್ಟೆ ಕಾರ್ ಫ್ರೆಶ್ನರ್ ನಮ್ಮ ಮಾವ ಎಲ್ಲ ತೆಗೆದಿಟ್ಬಿಟ್ಟಿದ್ದಾರೆ. ಮಾಲ್ಗೆ ಹೋಗಿದ ತಕ್ಷಣವೇ ಶುಕಿ ಫುಲ್ ಆ್ಯಕ್ಟಿವ್ ಆಗಿಬಿಟ್ಟು ಇಲ್ಲಿ ಒಂದು ಟ್ರೈನ್ ಇಟ್ಟಿರ್ತಾರೆ, ಯೂಶ್ವಲಿ ಯಾವಾಗೂ ಇರುತ್ತೆ ಅದು. ಅದ್ರಲ್ಲಿ ಹೋಗಿ ಕುತ್ಕೊಂಡಿದ್ಲು ಫಸ್ಟು, ಆಮೇಲೆ ಆಡಲಿಲ್ಲ. ಆಮೇಲೆ ತಿರ್ಗಾ ಹೋಗಿ ಕುತ್ಕೊಂಡ್ಲು, ಒಂದು ರೌಂಡ್ ಹೋಗಿ ಕೂಡ ಬಂದ್ಲು. ಆಮೇಲೆ ಗಾನವಿ ಎಲ್ಲ ಫೋಟೋಸ್ನ ತೊಗೊಂಡ್ಲು ಶುಕಿ ಜೊತೆ. ಆ್ಯಕ್ಚುಲಿ ನಾವು ಸ್ವಲ್ಪ ಲೇಟಾಗಿ ಹೋದ್ವಿ, ಸ್ವಲ್ಪ ಬೇಗ ಹೋಗಬೇಕಾಗಿತ್ತು, ಇನ್ನೂ ಸ್ವಲ್ಪ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಬರ್ಬೋದಾಗಿತ್ತು, ಟೈಮ್ ಸ್ಪೆಂಡ್ ಮಾಡ್ಕೊ ಬರ್ಬೋದಾಗಿತ್ತು ಅಂತ ಅನಿಸ್ತು. ನಮ್ಮ ಶುಕಿ ಈ ನಡುವೆ ತುಂಬ ಆ್ಯಕ್ಟಿವ್ ಆಗಿಬಿಟ್ಟು ಆಚೆ ಎಲ್ಲ ಹೋದರೆ ಫುಲ್ ಕಾಟ ಕೊಡ್ತಾಳೆ. ಅವಳು ಯಾರೋ ಹುಡುಗಿ ಕೂತ್ಕೊಂಡಿದ್ಲು. ಇಲ್ಲಿ ನಾವು ಮೆಕ್ಡೊನಾಲ್ಡ್ಸ್ಗೆ ಹೋಗಿದ್ವಿ, ಕೂತ್ಕೊಂಡಿದ್ಲು. ಅವಳು ಕೂದಲನ್ನ ತೆ ಎಳೆದ್ಬಿಟ್ಟಿದ್ದಾಳೆ. ಅವಳು ಹಿಂಗೆ ತಿರುಗಿ ನೋಡಿದ್ಲು. ಆಗ ಏನೋ ಒಂಥರ ಚಿಕ್ಕ ಹುಡುಗಿನೇ ಇನ್ನು ಅವಳು ಕೂಡ ಆ ಥರ ಎಲ್ಲ ಮಾಡ್ತಾಳೆ. ಎಷ್ಟು ಹೇಳಿದ್ರು ಮಾಡಬೇಡ ಶುಕಿ ಹಂಗೆ ಹಿಂಗೆ ಅಂತಂದರೆ ಫುಲ್ ತೀಟೆ ಮಾಡ್ತಾಳೆ ಗೈಸ್. ಮುಂಚೆ ಎಲ್ಲರ ಜೊತೆ ಮಾತಾಡೋಕ್ಕೆ ನಾಚಿಕೆ ಪಡ್ತಾಯಿದ್ಲು, ಇವಾಗಂತೂ ಎಲ್ಲರಿಗೂ ಹಾಯ್ ಆ ಥರ ಈ ಥರ ಎಲ್ಲ ಮಾತಾಡಿಸ್ತಾಳೆ ಅವಳೆ. ಸೊ ಇನ್ನು ಚಿಕ್ಕೋಳಲ್ಲ, ನಾವು ಕೂಡ ಜಾಸ್ತಿ ಫೋರ್ಸ್ ಮಾಡೋದಕ್ಕೆ ಹೋಗೋದಿಲ್ಲ.
Ma'am selfie, ma'am ma'am selfie.
ಏ ಇಲ್ಲಿ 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 ಹೋಗೋಣ ಬಾ.
ಏ, ಇದು ಹತ್ತೋದಲ್ಲ, ಈ ಸೈಡ್ ಹತ್ತೋದಲ್ಲ.
ಆಮೇಲೆ ಹೋಗಿ ಮೆಕ್ಡೊನಾಲ್ಡ್ಸಲ್ಲಿ ಏನಾದರೂ ಸ್ವಲ್ಪ ತಿನ್ಕೊಂಡು ಹೋಗೋಣ ಅಂದ್ಬಿಟ್ಟು ಬಂದ್ವಿ. ನನಗೇನೋ ತಿನ್ನಬೇಕು ಅನ್ಸ್ ಅಂತ ಅನಿಸಿಲ್ಲ. ಟು ಬಿ ಫ್ರ್ಯಾಂಕ್ ನಾನೇನೂ ತಿಂದಿಲ್ಲ, ಒಂದು ಕಾಫಿ ಮಾತ್ರ ಕುಡಿದೆ ಅಷ್ಟೇ.
ಮನೆ ವೀಲ ಮಾಡೋಣ. ಏನ್ ಮಾಡ್ಲಿ?
ಚೆನ್ನಾಯ್ತಾ?
ಇರು, ವೀಲ ಮಾಡ್ತೀನಿ ಇರು. ಇಲ್ಲಿ ಇಕ್ಕು ಅಂದಿದ್ದು ಅಮ್ಮ.
ಇವಾಗ ಓಡಾಡಿದ್ದು ಎಲ್ಲ ಆಯ್ತು, ತಿಂದ್ವಿ. We are heading home. So ಅಲ್ಲಿ ಕುತ್ಕೊಂಡು ಇವಾಗ
ನಾನ್ ಚೈಲ್ಡ್ ತರ ಇದ್ದಾಗ
ಕ್ಯಾಬ್ ಬುಕ್ ಮಾಡಿಬಿಟ್ಟು ಮನೆಗೆ ಹೋಗೋದಷ್ಟೇ. ಫುಲ್ ಟಯರ್ಡ್ ಆಗ್ಬಿಟ್ಟಿದ್ದೀನಿ ನಾನು. ಬರುವಾಗ ಕ್ಯಾಬಲ್ಲಿ ಬಂದ್ವಿ. ಆ ಕ್ಯಾಬಲ್ಲಿ ಅದೇನೋ ಒಂಥರ ಸ್ಮೆಲ್ಲು, ನಂಗೆ ಆ ಥರ ಸ್ಮೆಲ್ಲೆಲ್ಲ ಇದ್ರೆ ಇಷ್ಟನೇ ಆಗಲ್ಲ. ಬಟ್ ಏನೂ ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡಿಕೊಂಡು ಹೋಗ್ಬೇಕಾಗುತ್ತೆ.
ಈ ಶುಕಿ ಅಂತ ಏನ್ ಟಾರ್ಚರ್ ಮಾಡ್ತಾಳೆ ಅಂದ್ರೆ ಗೈಸ್ ಇವತ್ತು. ನಡಿಯೇ ನಡಿ ನಡಿ ಮುನ್ನು. ಏ ನಾವು ಕ್ಯಾಬ್ ಅಂತ ಬರ್ರಿ ಹೋಗೋಣ. ಈ ಚಪ್ಪಲ್ ಬೇರೆ, ಈ ಪ್ಯಾಂಟ್ ಬೇರೆ. ಇವರು ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾವ್ರೆ. ಏಯ್ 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 ಏಯ್.
ಮನೆಗೆ ಬಂದ್ಬಿಟ್ಟು ಹೇರ್ ಆಯಿಲ್ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ನನಗಂತೂ ಹೇರ್ ಆಯಿಲ್ ಮಾಡೋದೇ ಒಂದು ಖುಷಿ ಅಂತ ಹೇಳ್ಬೋದು. ನನಗೆ ತುಂಬ ಇಷ್ಟ ಮತ್ತು ರಿಲ್ಯಾಕ್ಸಿಂಗ್ ಆಗಿರುತ್ತೆ, ಚೆನ್ನಾಗಿರುತ್ತೆ ನನಗೆ.
ಕೂದಲು ತುಂಬ ಚೆನ್ನಾಗಿ ಬರ್ತಾ ಇದೆ. ಬಟ್ ಏನೊಂದು ಪ್ರಾಬ್ಲಮ್ ಅಂತಂದರೆ, ಏನಾದರೂ ಹಿಂಗೆ ಹೇರ್ ಹಿಂಗೆ ಬಿಟ್ಕೊಂಡು ಅವಾಗ ಚೆನ್ನಾಗಿ ಅನ್ಸಲ್ಲ. ಏನಾದರೂ ಈ ಥರ ಕೂದಲು ಬಿಟ್ಕೊಂಡಾಗ ಚೆನ್ನಾಗಿ ಅನ್ಸಲ್ಲ. ಈ ಥರ ಏನಾದರೂ ಇದ್ದರೆ ಒಂಥರ ಕ್ಯೂಟ್ ಫೀಲ್ ಆಗುತ್ತೆ ನನಗೆ, ನಂಗೆ ಇಷ್ಟ ಆ ಥರ. ಆ್ಯಂಡ್ ಇದೇನಂತಂದರೆ ಇಲ್ಲಿ ಫುಲ್ ಚೆನ್ನಾಗಿ ಒಡೆದೋಗ್ಬಿಟ್ಟಿದೆ ಗೈಸ್, ಅದು ಅದೊಂದು ಇಷ್ಟ ಆಗ್ತಾಯಿಲ್ಲ ಅಷ್ಟೇ. ಸ್ವಲ್ಪ ಲೇಯರ್ ಲೇಯರ್ ಆಗಿದ್ದರೆ ಈ ಥರ ಕೂದಲು ಬಿಟ್ಕೊಳ್ಳೋಕ್ಕೆ ನನಗೇನು ಪ್ರಾಬ್ಲಮ್ ಆಗಲ್ಲ. ನನ್ನ ಕೂದಲು ಏನು ನ್ಯಾಚುರಲ್ ಕೂದಲು ಏನಿದೆ ಇದೇ ನಂಗೆ ಅಷ್ಟೊಂದೇನು ಮ್ಯಾಟ್ರ್ ಆಗಲ್ಲ. ನಂಗೆ ಸ್ಟ್ರೇಟ್ ಆಗಿರ್ಬೇಕು, ಸ್ಮೂತ್ ಆಗಿರ್ಬೇಕಂತ ಅನ್ಸಲ್ಲ. ಬಟ್ ನಂಗೆ ಏನಂತಂದರೆ ವೆಟ್ ಇರಬಾರ್ದು ನನ್ನ ಹೇರು. ಸ್ನಾನ ಮಾಡಿದಾಗ ಡ್ರೈ ಮಾಡಿಬಿಡ್ಬೇಕು ಅನಿಸುತ್ತೆ, ಬಟ್ ಡ್ರೈ ಮಾಡಿದ್ರೆ ಕೂದಲು ತುಂಬಾ ಹಾಳಾಗುತ್ತೆ. ಸೊ ಇವಾಗ ಚೆನ್ನಾಗಿ ತಲೆ ಸ್ನಾನ ಮಾಡಬೇಕಲ್ಲ ನಾಳೆ ಬೆಳಗ್ಗೆ, ಅದಕ್ಕೋಸ್ಕರ ಆಯಿಲ್ ಚೆನ್ನಾಗಿ ಮಾಡ್ತೀನಿ ಇವಾಗ. ಇನ್ನೊಂದು ಹೇರ್ ಗ್ರೋತ್ಗೆ, ಹೇರ್ ಫಾಲ್ಗೆ ನೀವು ಏನು ಒಂದು ಫಾಲೋ ಮಾಡಬೇಕಂತಂದರೆ, ನೀವು ಹೇರ್ ವಾಶ್ ಯಾವಾಗ ಮಾಡ್ತೀರ ಅವಾಗ ಒಂದು ಅವರ್ ಮುಂಚೆನೇ ಹೇರ್ ಆಯಿಲ್ ಮಾಡಿ ಸ್ನಾನ ಮಾಡಬೇಕಾಗುತ್ತೆ. ಒಬ್ಬೊಬ್ಬರು ಹಂಗಂಗೆ ಡ್ರೈ ಹೇರ್ ಏನಿದೆ ಅದರಲ್ಲೇ ಸ್ನಾನ ಎಲ್ಲ ಮಾಡಿಬಿಡ್ತೀರ. ಆವಾಗ ನಿಮ್ಗೆ ಏನಾಗುತ್ತೆ ಅಂತಂದರೆ ಹೇರ್ ಮಾಯ್ಶ್ಚರೈಸ್ ಆಗಿರಲ್ಲ, ಮತ್ತು ಹೇರ್ ಲಾಸ್ ಆಗುತ್ತೆ, ತುಂಬ ಪ್ರಾಬ್ಲಮ್ಸ್ ಆಗುತ್ತೆ. ಸೊ ನೋಡಿಕೊಂಡು ಮಾಡಿ. ನಾನು ಯೂಶ್ವಲಿ ಹೇರ್ ಆಯಿಲ್ ತುಂಬ ಚೆನ್ನಾಗಿ ಮಾಡ್ಕೊಳ್ತೀನಿ ತಲೆಗೆ. And also heredity matters, genetics ಕೂಡ ತುಂಬ ಮ್ಯಾಟರ್ ಆಗುತ್ತೆ. ನಮ್ಮ ಮನೇಲಿ ಯಾರೂ ಬಾಲ್ಡ್ ಆ ಥರ ಯಾರೂ ಇಲ್ಲ ನಮ್ಮ ಫ್ಯಾಮಿಲಿಯಲ್ಲಿ. ನಮ್ಮ ಮಮ್ಮಿ ಫ್ಯಾಮಿಲಿಯಲ್ಲಿ ಇದ್ದಾರೆ, ನಮ್ಮ ತಾತ ಎಲ್ಲ ಬಾಲ್ಡ್ ಎಲ್ಲ ಇದ್ದಾರೆ.
ನಮ್ಮ ತಾ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಮ್ಮ ತಾತ ಮಾತ್ರ ಸ್ವಲ್ಪ ಬಾಲ್ಡ್, ಸ್ವಲ್ಪ ಅಲ್ಲ ಜಾಸ್ತಿನೇ ಬಾಲ್ಡ್ ಇಲ್ಲಿ. ಅದನ್ನು ಬಿಟ್ಟರೆ ನಮ್ಮ ಅಜ್ಜಿಗೆ ಒಂದು ಸರಿ ಜ್ವರ ಬಂತಂತೆ, ಆವಾಗ ಹೇರ್ ಲಾಸ್ ಆಯಿತು. ಆ್ಯಂಡ್ ನಮ್ಮ ಡ್ಯಾಡಿ ಅವ್ರ ಮಮ್ಮಿ ಏನಿದ್ದಾರೆ, ನಮ್ಮ ಅಜ್ಜಿಗೆ ತುಂಬ ಚೆನ್ನಾಗಿತ್ತಂತೆ ಕೂದಲು. ಆ್ಯಂಡ್ ನಮ್ಮ ತಾತಗೂ ನಾನು ನೋಡಿರೋ ಫೋಟೋಸಲ್ಲೆಲ್ಲ ಚೆನ್ನಾಗಿದೆ, ಬಾಲ್ಡ್ ಥರ ಯಾವುದೂ ಆಗಿಲ್ಲ. ಸೊ ಚೆನ್ನಾಗೇ ಇದೆ ಕೂದಲು. ಆ್ಯಂಡ್ ನಮ್ಮ ಅತ್ತೆಂದಿರಿಗೂ ಅಷ್ಟೇ ತುಂಬ ಚೆನ್ನಾಗಿದೆ ಕೂದಲು. ಅದಕ್ಕೋಸ್ಕರ ಅಫ್ಕೋರ್ಸ್ ನಮಗೂ ಚೆನ್ನಾಗಿದೆ. ಆ್ಯಂಡ್ ಆಲ್ಸೋ ನಮ್ಮ ಮಮ್ಮಿಗೂ ಕೂಡ ಚೆನ್ನಾಗಿದೆ. ಸೊ ಚೆನ್ನಾಗಿ ಹೇರ್ ಆಯಿಲ್ ಮಾಡಬೇಕು.
ಶುಕಿ ಜೊತೆ ಮಾತಾಡಿಕೊಂಡು ಹೇರ್ ಆಯಿಲ್ನ ಮಾಡ್ಕೊತಾ ಇದ್ದೆ. ಟೈಮ್ ಹೇಗೆ ಸ್ಪೆಂಡ್ ಆಗುತ್ತೆ ಅಂತಲೇ ಗೊತ್ತಾಗಲ್ಲ ಅವಳ ಮನೇಲಿದ್ದರೆ. ಇದು ನಾನು ರೀಸೆಂಟಾಗಿ ಬೈ ಮಾಡಿದ್ದು ಐಸ್ ರೋಲರು, ತುಂಬ ಚೆನ್ನಾಗಿದೆ ಇದು. ಎಲ್ಲರೂ ಯೂಸ್ ಮಾಡ್ತೀರಾ ನಂಗೆ ಗೊತ್ತಿದೆ, ಬಟ್ ನಾನು ಇದನ್ನ ಫಸ್ಟ್ ಟೈಮ್ ಯೂಸ್ ಮಾಡ್ತಿರೋದು. ಐಸ್ ಕ್ಯೂಬಲ್ಲಿ ಫೇಸ್ನ ಡಿಪ್ ಮಾಡ್ತಾಯಿದ್ದೆ ಯೂಶ್ವಲಿ. ಇವಾಗ ನಾನು ಹೊಸದು ಇದು ತೊಗೊಂಡಿರೋದು, ಬಟ್ ನಂಗೆ ತುಂಬ ಚೆನ್ನಾಗಿ ವರ್ಕ್ ಆಗ್ತಾಯಿದೆ ಇದು. ಆಯಿಲಿ ಸ್ಕಿನ್ ಇರೋರಿಗೆ ಇದು ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ, ಪೋರ್ಸ್ ಎಲ್ಲ ನೀಟಾಗಿ ಟೈಟನ್ ಅಪ್ ಆಗುತ್ತೆ. ಸೊ ಇನ್ನೂ ಏನಾದರೂ ನೀವು ಟ್ರೈ ಮಾಡಿಲ್ಲ ಅಂತಂದರೆ ಡೆಫಿನೆಟ್ಲಿ ಇದಕ್ಕೆ ಒಂದ್ಸರಿ ಟ್ರೈ ಮಾಡಿ, ನಿಮ್ಗೆ ಇಷ್ಟ ಆಗ್ಬೋದು. ಲಾಸ್ಟಲ್ಲಿ ನಾನು ಡೀಟೇಲಾಗಿ ತೋರಿಸಿದ್ದೀನಿ ನನ್ನ ಸ್ಕಿನ್ ಹೇಗೆ ಕಾಣಿಸ್ತಿದೆ ಅಂದ್ಬಿಟ್ಟು ಹತ್ರದಿಂದ ತೋರಿಸಿದ್ದೀನಿ. ಸೊ ನಿಮಗೇನಾದರೂ ಇಷ್ಟ ಆಯಿತು ಅಂತಂದರೆ ಡೆಫಿನೆಟ್ಲಿ ಬೈ ಮಾಡಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ. ಇಷ್ಟ ಆದರೆ please make sure that you like, share, comment. And ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರು ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ವಾಚ್ ಮಾಡಿ. ಮುಂದಿನ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Take care, bye, love you all, good night.